ಮುಖ ಮುಖ.
ಇದೇ ಹಾಲಲ್ಲಿ ಇವರಿಬ್ಬರು ಹೊಡೆದಾಡ್ತಿದ್ರು.
ಇಲ್ಲ ಸರ್.
ಹ್ಮ್.
ಇಬ್ರು ಹೊಡೆದಾಡ್ತಿರ್ಲಿಲ್ಲ.
ಮತ್ತೆ?
ಶಿವ ಹೊಡಿತಿದ್ದ, ಸತ್ಯ ಹೊಡ್ಸ್ಕೋತಿದ್ರು.
ಹ್ಮ್. ಓ.
ಏಯ್. ಏ, ಹಿಡ್ಕೋ ಹಿಡ್ಕೋ ಆಗ.
ಮಹಾಪ್ರಭು, ನೀವೇನಿಲ್ಲಿ? ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ. ಭಿಕ್ಷೆ ಕೇಳಿದ್ರೆ ಹತ್ತು ಪೈಸೆ ಕೊಡ್ತಾರೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಬರೀ ಇಂಥದೆಯಾ?
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಬಿಸಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ. ಕುಣಿತಾಳೋ ಕುಣಿತಾಳ ನೆಲಕ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ.
ಸ್ಟಾರ್ಟ್.
ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನು ಮರಿ ತಿನ್ನಕ ಕರೆದರು ಆಚನ್ಯ, ಏ ಚಾಚುನು ಮರಿ ತಿನ್ನಕ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬಣ್ಯ ಲಾವಣ್ಯ ಲಾವಣ್ಯ.
ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಕೊಟ್ಟನ ನಿನ್ನ ಅದಕ್ಕ ತಾನ, ಅದು ದೊಡ್ಡ ಮಣಿತಾನ. ಅವ ಕೊಟ್ಟಾನಂತ ಮದುವೆಯಾದೇನ ರಾಣಿ. ಎಂತದ ನಿಮ್ಮ ಮಣಿತಾನ, ನಿಮ್ಮಪ್ಪ ರೊಕ್ಕಕ್ಕ ಕುಣಿತಾನ. ರೊಕ್ಕ ಕೇಳಿದರ ನನ್ನ ಕುರಿಮರಿ ಕೊಡತಿದ್ಲೇಕೇನ್ ಹೇಳ.
ನಿನ್ನ ಗಂಗಾ ನಾರ್ಮಲ್ ಆಗಿರೋದನ್ನು.
ಯಾಕೆ ಹಂಗ್ ನಾಯಿ ಕರ್ದೈತೆ ನಿಂಗೆ?
ಕುಡ್ದು ಬಿಡ್ತಾರೆ, ನಾವ್ ಹಿಂಗ್ ತಲೆ ತಿಂತಾರೆ, ಇಷ್ಟೊತ್ತಾಗ್ದಂಗೆ ಹಿಂಗೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗಂಡನ ಊರಿಗೆ ಕರಿಬ್ಯಾಡ ಕರಿಬ್ಯಾಡ.
Not bad, not bad. Now you.
ಹೇಳಲಿಲ್ಲ ಕೇಳಲಿಲ್ಲ ಹೇಳಲಿಲ್ಲ ಕೇಳಲಿಲ್ಲ, ಗಪ್ಪ ಚುಪ್ಪ ಮದಿವ್ಯಾಧಿ ನನ್ನ ರಾಣಿ ನನ್ನ ರಾಣಿ. ಗಂಡನ ಊರಿಗೆ ಕರಿಬ್ಯಾಡ ಕರಿಬ್ಯಾಡ, ಹೊಳ್ಳಿ ತವರಿಗೆ ಬಂದರ ಮರಿಬ್ಯಾಡ. ಹೇಳಲಿಲ್ಲ.
ಅಷ್ಟೇ.